ನಮಸ್ಕಾರ ವೀಕ್ಷಕರೇ, Ohm sri Sai bhagavati Jyotish kendra ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಯಾರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೋ, ಯಾರು ನಿಮ್ಮ ಕೈ ಕೆಳಗಾಗಿ ಆಳಾಗಿ ಬಿದ್ದಿರಬೇಕೋ ಅವರನ್ನು ಹೇಗೆ ನಮ್ಮ ಕೈ ಕೆಳಗೆ ಆಳಾಗಿ ಇಟ್ಕೋಬೇಕು ಅನ್ನೋದೊಂದು ತಂತ್ರವನ್ನು ಹೇಳ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ವೀಕ್ಷಕರೇ, ಮೊದಲಿಗೆ ಈ ತಂತ್ರ ಮಾಡಲಿಕ್ಕೆ ಏನೇನು ಬೇಕಪ್ಪ ಅಂತಂದರೆ, 3 ಮೆಣಸಿನಕಾಯಿ ಬೇಕಾಗುತ್ತೆ ವೀಕ್ಷಕರೇ. 3 ಮೆಣಸಿನಕಾಯಿಯನ್ನು ತೆಗೆದುಕೊಂಡ್ಬಿಟ್ಟು ಒಂದು ಸೂಜಿಯ ಮುಖಾಂತರ ತಗೋಬೇಕು. ಮತ್ತು ಆಮೇಲಿಂದ ಒಂದು ಮೆಣಸಿನಕಾಯಿಯಲ್ಲಿ ಒಂದು ನಿಮ್ಮ ಹೆಸರನ್ನು ಬರೀರಿ, ಇನ್ನೊಂದು ಮೆಣಸಿನಕಾಯಿಯಲ್ಲಿ ಯಾರನ್ನು ವಶ ಮಾಡ್ಕೋಬೇಕು, ಹೆಂಡತಿ ಆಗಿರಲಿ ಲವ್ವರ್ ಆಗಿರಲಿ, ನನ್ನ ಕೈ ಕೆಳಗೆ ಬಿದ್ದಿರಬೇಕು ಅವರು ಅಂತ ಅಂದ್ಕೊಳ್ತೀರೋ ಅವ್ರ ಹೆಸರನ್ನು ಬರೀಬೇಡಿ ವೀಕ್ಷಕರೇ. ಬರೆದುಬಿಟ್ಟು ಇನ್ನೊಂದರಲ್ಲಿ ನಾನು ಒಂದು ಮಂತ್ರ ಹೇಳ್ತೇನೆ ವೀಕ್ಷಕರೇ, ನೆನಪಿಟ್ಟಿನಲ್ಲಿ ಇಟ್ಕೊಂಡು ಕೇಳಿ ಆಯಿತಾ. ಐಂ ಕಾಮ್ ರಮ್ ಅನ್ನೋ ಮಂತ್ರವನ್ನು ಬರೆದುಬಿಟ್ಟು ಮೂರು ಮೆಣಸಿನಕಾಯಿಯನ್ನು ಆ ಸೂಜಿಯಲ್ಲಿ ಸುಚ್ಚಿ ಅದನ್ನು ಇಟ್ಕೋಬೇಕು ವೀಕ್ಷಕರೇ. ಇಟ್ಕೊಂಡ್ಬಿಟ್ಟು ಈ ವಿಧಾನವನ್ನು ಮಾಡುವಾಗ ಆ ಮಂತ್ರವನ್ನು ಹೇಳ್ತಾನೆ ಮಾಡಬೇಕು ವೀಕ್ಷಕರೇ. ಐಂ ಕಾಮ್ ರಮ್ ಅಂತ ಅಂದ್ಬಿಟ್ಟು ಆಯಿತಾ. ಇದು ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಶನಿವಾರ ಮಠ ಮಠ ಮಧ್ಯಾಹ್ನ ಮಾಡಬೇಕು ವೀಕ್ಷಕರೇ. ಇದೆಲ್ಲ ಮಾಡಿದ ನಂತರ ಇದನ್ನು ತೆಗೆದುಕೊಂಡು ಬಿಟ್ಟು, ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಬಿಟ್ಟು ಆಯಿತಾ, ಅದು ಒಂದು ರಾತ್ರಿ ಹೋಗಿ ಎಕ್ಕೆದೆ ಗಿಡ ಇರುತ್ತಲ್ಲ ವೀಕ್ಷಕರೇ, ಅದರ ಕೆಳಗೆ ಹೋಗಿ ಬಿಸಾಡಿ ವೀಕ್ಷಕರೇ. ಬಿಸಾಡಿದ ನಂತರ ಆಮೇಲಿಂದ ಬಂದುಬಿಟ್ಟು ಆಯಿತಾ, ನೈಟು ಇದು ಒಂದು ಐಂ ಕಾಮ್ ರಮ್ ಅನ್ನೋ ಒಂದು ಮಂತ್ರವನ್ನು 21 ಬಾರಿ ಪಠಿಸಿ ವೀಕ್ಷಕರೇ. ಯಾರೇ ಆಗಿರಲಿ ಎಂಥವರೇ ಆಗಿರಲಿ ನಿಮ್ಮ ಕೆಳಗೆ ಹಾಳಾಗಿ ಬಿದ್ದಿರ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಏನಾದರೂ ಡೌಟ್ ಇದ್ದರೆ ವೀಕ್ಷಕರೇ, ಡಿಸ್ಪ್ಲೇ ಮೇಲೆ ನಮ್ಮ ನಂಬರ್ ಕೊಟ್ಟಿರ್ತೀನಿ, ಆನಂದ್ ಗುರುಜಿಯವರ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.